ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, ಲೋ ಆಫ್ ಅಟ್ರಾಕ್ಷನ್ ಕೋಚ್. ಮನೆಯಲ್ಲಿ ಕುಳಿತು ಸಂಖ್ಯಾಶಾಸ್ತ್ರವನ್ನು ಸುಲಭವಾಗಿ ಕಲಿಯಿರಿ ಮತ್ತು ವೃತ್ತಿಪರ ಸಂಖ್ಯಾಶಾಸ್ತ್ರಜ್ಞರಾಗಿ. ಸಂಖ್ಯೆಗಳು ನಿಮ್ಮನ್ನು ನೀವು ವ್ಯಕ್ತಿ ಎಂದು ವ್ಯಾಖ್ಯಾನಿಸುತ್ತದೆ ಮತ್ತು ಸಂಖ್ಯಾಶಾಸ್ತ್ರವನ್ನು ಕಲಿಯುವುದು ನಿಮ್ಮನ್ನು ಇನ್ನಷ್ಟು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಚಾಲ್ಡಿಯನ್ ಸಂಖ್ಯಾಶಾಸ್ತ್ರವು ಇಂದಿನ ರಂಗದಲ್ಲಿ ಹೆಚ್ಚು ಜನಪ್ರಿಯವಾಗಿದೆ. ಈ ವಿಧಾನವನ್ನು ಪ್ರತಿ ಎರಡನೇ ಸಂಖ್ಯಾಶಾಸ್ತ್ರಜ್ಞರು ಇಂದು ತಮ್ಮ ಸಮಾಲೋಚನೆಯಲ್ಲಿ ಬಳಸುತ್ತಾರೆ. ಚಾಲ್ಡಿಯನ್ ಸಂಖ್ಯಾಶಾಸ್ತ್ರ ಈ ಕೋರ್ಸ್ನಲ್ಲಿ ಒಳಗೊಂಡಿದೆ. ಚಾಲ್ಡಿಯನ್ ಸಂಖ್ಯಾಶಾಸ್ತ್ರ, ಏಕ ಅಂಕಿ ಸಂಖ್ಯೆ, ಸಂಯುಕ್ತ ಸಂಖ್ಯೆ, ಸಂಖ್ಯಾಶಾಸ್ತ್ರದ ಚಾರ್ಟ್ ಅನ್ನು ಹೇಗೆ ತಯಾರಿಸುವುದು, ಸಂಖ್ಯೆ ಸಂಯೋಜನೆ ಮತ್ತು ಅದರ ಮಹತ್ವ, ಸೂರ್ಯ ಚಿಹ್ನೆ, ರಾಶಿಚಕ್ರ ಚಿಹ್ನೆ ಮತ್ತು ಅದರ ಮಹತ್ವ, ಹೆಸರು ವಿಶ್ಲೇಷಣೆ, ಆರೋಗ್ಯ ವಿಶ್ಲೇಷಣೆ, ಪ್ರೀತಿ ಮತ್ತು ಸಂಬಂಧದ ವಿಶ್ಲೇಷಣೆ, ಮದುವೆಯ ಸಮಯಗಳು, ಮಗು ಜನಿಸಿದ ಸಮಯ, ವೃತ್ತಿ, ಹಣಕಾಸು ಮತ್ತು ಜೀವನದ ಇತರ ಅಂಶಗಳಿಗೆ ಉತ್ತಮ ವರ್ಷ ಚಾಲ್ಡಿಯನ್ ಬಳಸಿ ಚಾರ್ಟ್ ವಿಶ್ಲೇಷಣೆ ಮತ್ತು ಭವಿಷ್ಯ. ಲೋಶು ಸಂಖ್ಯಾಶಾಸ್ತ್ರ ನಮ್ಮ ವೈಯಕ್ತಿಕ ಜೀವನದ ಮೇಲೆ ಪ್ರಭಾವ ಬೀರುವ ಆರು ಮಾಸ್ಟರ್ ಯೋಗಗಳು. ಕಾಣೆಯಾದ ಸಂಖ್ಯೆ ನಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ, ಯಾವ ಸಂಖ್ಯೆಯ ಪುನರಾವರ್ತನೆ ಸೂಚಿಸುತ್ತದೆ, ಇತರ ಪ್ರಮುಖ ವಿಷಯಗಳು, ಮೊಬೈಲ್, ವಾಹನ, ಮನೆ ಸಂಖ್ಯೆ ವಿಶ್ಲೇಷಣೆ, ಮದುವೆ ಹೊಂದಾಣಿಕೆ, ಸಂಬಂಧ ವಿಶ್ಲೇಷಣೆ, ಪ್ರೀತಿ ಮತ್ತು ಮದುವೆ ಪ್ರಶ್ನಾ ಕುಂಡ್ಲಿ ಪ್ರಶ್ನಾದಲ್ಲಿ ದಿನಾಂಕದ ಮಹತ್ವ, ಸಮಯದ ಪ್ರಾಮುಖ್ಯತೆ, ಪ್ರಶ್ನೆಗಳಿಗೆ ಉತ್ತರಿಸಲು ದಿನಾಂಕ ಮತ್ತು ಸಮಯವನ್ನು ಹೇಗೆ ಬಳಸುವುದು, ಉದಾಹರಣೆಗಳು, ತರಗತಿ ರೆಕಾರ್ಡಿಂಗ್ ಮತ್ತು ಟಿಪ್ಪಣಿಗಳೊಂದಿಗೆ ಲೈವ್ ತರಗತಿಗಳು. ಸಂಖ್ಯಾಶಾಸ್ತ್ರದ ರಹಸ್ಯಗಳನ್ನು ಅನ್ಲಾಕ್ ಮಾಡಲು ಮತ್ತು ಅದರ ಮಿತಿಯಿಲ್ಲದ ಸಾಮರ್ಥ್ಯವನ್ನು ಸ್ಪರ್ಶಿಸಲು ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಇಂದೇ ನೋಂದಾಯಿಸಿ.